ಇಂಥ ಪ್ರಭುವ ಕಾಣೆನೋ ಈ ಜಗದೊಳಿನ್ನಿಂಥ ಪ್ರಭುವ ಕಾಣೆನೋ, ಇಂಥ ಪ್ರಭುವ ಕಾಣೆನೋ ಈ ಜಗದೊಳಿನ್ನಿಂಥ ಪ್ರಭುವ ಕಾಣೆನೋ. ಇಂಥ ಪ್ರಭುವ ಕಾಣೆ ಶಾಂತ ಮೂರುತಿ ಜಗ.
ನಮಸ್ಕಾರ ವೀಕ್ಷಕರೇ, ವೀಕ್ಷಣಾ ರಂಗೋಲಿಗೆ ಸ್ವಾಗತ. ಇವತ್ತು ರಂಗೋಲಿ ವಿಶೇಷ. ಶನಿವಾರ ಅಲ್ಲ, ಪದ್ಮಾವತಿ ಸಮೇತ ಲಕ್ಷ್ಮೀ ವೆಂಕಟೇಶನ ರಂಗೋಲಿ ಅಲಂಕಾರ ಬರ್ದೀನಿ. ಶ್ರೀಚಕ್ರ ಬರೆದು ಅದಕ್ಕೆ ವೆಂಕಟೇಶನ ಅಲಂಕಾರ ಹಾಕೀನಿ. ಅಷ್ಟದಳ ಪದ್ಮಕ್ಕೆ ಅಲಂಕಾರ ಬರೆದು ಲಕ್ಷ್ಮೀ ಪದ್ಮಾವತಿ ಬರುವಂಗ ರಂಗೋಲಿ ಅಲಂಕಾರ ಹಾಕೀನಿ. ಪದ್ಮರಂಗೋಲಿ ಹಾಕಿ ಅದಕ್ಕೆ ಕಾಮಧೇನು ಕರುವು ಅಲಂಕಾರ ಬರ್ದೀನಿ. ಪದ್ಮರಂಗೋಲಿ ಹಾಕಿ ಅದಕ್ಕೆ ಗರುಡ ಹನುಮ ಅಲಂಕಾರ ಹಾಕೀನಿ. ಈಗ ರಂಗೋಲಿ ಅಲಂಕಾರ ನೋಡ್ರಿ.
ದಿಷ್ಟವ ಕೊಡುವ ಭಕ್ತರ ತಪ್ಪ ನೋಡದೆ ಬಂದು ಪೊರೆವ. ಗಾಡಿ ಕಾರನು ಗರುಡಾರೂಢ ಗುಣವಂತ ಮಹಾಪ್ರೌಢ ಪ್ರತಾಪ ಜಗದಿ ಗೂಢದಿ ಸಂಚರಿಪ. ಗಾಡಿ ಕಾರನು ಗರುಡಾರೂಢ ಗುಣವಂತ ಮಹಾಪ್ರೌಢ ಪ್ರತಾಪ ಜಗದಿ ಗೂಢದಿ ಸಂಚರಿಪ. ಪಾಡಿ ಪೊಗಳಿಕೊಂಡಾಡುವರ ಮುಂದಾಡುತ್ತಲಿಪ್ಪನು ಕಾಡಿನೊಳಿದ್ದರು ಕೇಡಿಗನೇ ನಾನಾಡಿಗಳಂದದೀಡುಂಟೇನೋ ಈ ವೆಂಕಟಗೆ. ಇಂಥ ಪ್ರಭುವ ಕಾಣೆನೋ ಈ ಜಗದೊಳಿನ್ನಿಂಥ ಪ್ರಭುವ ಕಾಣೆನೋ. ನಿಗಮಾತತಿಗಳರಿಯದ ನೀರಜ ಭವದ್ಯಗಣಿತ ಸುರರು ಕಾಣದ ಜಗದೊಡೆಯನೆ ಭಕ್ತಾದಿಗಳಿಗೊಲಿದು ತ್ರಿಸ್ಥಾನಗಳ ತ್ಯಜಿಸಿ ಕಲಿಯುಗದಿ ಭೂಮಿಗೆ ಬಂದ ಅಗಣಿತ ಸುಗುಣಾಭರಣನೆ ಪನ್ನ ಗರಳೊಳು ಸೇವಾದಿಗಳನ್ನು ಕೊಳುತಿಹ ಅಗಹರ ಮೋಕ್ಷಾದಿಗಳನ್ನು ಕೊಡುತ್ತಾ ನಗೆಮುಖ ಚೆನ್ನಿಗ ನಿಂತಿಹ ನಮ್ಮ. ಇಂಥ ಪ್ರಭುವ ಕಾಣೆನೋ ಈ ಜಗದೊಳಿನ್ನಿಂಥ ಪ್ರಭುವ ಕಾಣೆನೋ.
ಭಾರ್ಗವಿ ಭೂಮಿ ವಲ್ಲಭ ಭವದೂರ ಭಕ್ತವರ್ಗಕ್ಕೆ ಇವ ಸುಲಭ. ಭಾರ್ಗವಿ ಭೂಮಿ ವಲ್ಲಭ ಭವದೂರ ಭಕ್ತವರ್ಗಕ್ಕೆ ಇವ ಸುಲಭ. ನಿರ್ಗುಣ ಅವಿಕಾರ ಸ್ವರ್ಗದೈಶ್ವರ್ಯಕ್ಕಿಂತ ನರ್ಘ್ಯ ಸಂಪದವಿವ ದೀರ್ಘಾಯುವಂತನಾದ. ನಿರ್ಗುಣ ಅವಿಕಾರ ಸ್ವರ್ಗದೈಶ್ವರ್ಯಕ್ಕಿಂತ ನರ್ಘ್ಯ ಸಂಪದವಿವ ದೀರ್ಘಾಯುವಂತನಾದ. ಭಾರ್ಗವರಾಮ ನೃಪಾರ್ಗಳರೆಲ್ಲರ ನಾಗ್ರದಿ ಜಯಿಸಿದ ಉಗ್ರ ಪ್ರತಾಪಿ ಅಗ್ರಗಣ್ಯ ಸದ್ವಿಗ್ರಹ ಶ್ರೀಮದನುಗ್ರಹ ಮಾಡುತ್ತ ದುರ್ಗವ ಕಳೆವ ಇಂಥ ಪ್ರಭುವ ಕಾಣೆನೋ ಈ ಜಗದೊಳಿನ್ನಿಂಥ ಪ್ರಭುವ ಕಾಣೆನೋ. ನಿರ್ದುಃಖ ಆನಂದ ಭರಿತ ನಿರವದ್ಯ ಸುಖದಾರ್ದ್ರ ಹೃದಯ ನೋಡಿತ. ನಿರ್ದುಃಖ ಆನಂದ ಭರಿತ ನಿರವದ್ಯ ಸುಖದಾರ್ದ್ರ ಹೃದಯ ನೋಡಿತ. ನಿದ್ರೆಯೊಳಿದ್ದವಾಗು ಪತ್ರಗೊಳಿಸಿ ದೈತ್ಯ ಕ್ಷುದ್ರನ್ನ ಕೊಲ್ಲಿಸಿ ಸುಭದ್ರನ್ನ ಜಯಗೆ ಇತ್ತ. ನಿದ್ರೆಯೊಳಿದ್ದವಾಗು ಪತ್ರಗೊಳಿಸಿ ದೈತ್ಯ ಕ್ಷುದ್ರನ್ನ ಕೊಲ್ಲಿಸಿ ಸುಭದ್ರನ್ನ ಜಯಗೆ ಇತ್ತ. ನಿರ್ದಯನಲ್ಲ ಸಮುದ್ರ ಶಯನ ಗೋವರ್ಧನ ಗಿರಿಯನು ಉದ್ಧರಿಸಿದ ಯದುವರ್ಧನ ಧನುಜ ವಿಮರ್ದನ ಲಕ್ಷ್ಮಿ ಜನಾರ್ದನವರ ಶೇಷಾದ್ರಿ ನಿವಾಸ ಇಂಥ ಪ್ರಭುವ ಕಾಣೆನೋ ಈ ಜಗದೊಳಿನ್ನಿಂಥ ಪ್ರಭುವ ಕಾಣೆನೋ. ಸರಸಿ ಜಾಸನ ಮನ್ಮಥ ಇರ್ವರು ಸುತರು ಸುರತರಂಗಿಣಿ ತನುಜೇ. ಸರಸಿ ಜಾಸನ ಮನ್ಮಥ ಇರ್ವರು ಸುತರು ಸುರತರಂಗಿಣಿ ತನುಜೇ. ಪುರವೇ ವೈಕುಂಠ ಇಂದ್ರಾದ್ಯಮರಾರೆ ಕಿಂಕರರು ಗರುಡಾನೆ ತುರುಗ ಉರುಗ ಪರ್ಯಂಕ ನಿಷ್ಕಳಂಕ. ಪುರವೇ ವೈಕುಂಠ ಇಂದ್ರಾದ್ಯಮರಾರೆ ಕಿಂಕರರು ಗರುಡಾನೆ ತುರುಗ ಉರುಗ ಪರ್ಯಂಕ ನಿಷ್ಕಳಂಕ.
ಸರಿಗಳ ನಾನಾ ನರಿಯನು ವೆಂಕಟಗಿರಿಯಲ್ಲಿ ನೆಲೆಸಿದ ಕರುಣಿಗಳರಸನೆ ಶರಣಾಗತರನು ಮರೆಯದೆ ಪೊರೆಯುವ ಮರುತಂತರ್ಗತ ಸಿರಿ ವಿಜಯ ವಿಠಲ ಇಂಥ ಪ್ರಭುವ ಕಾಣೆನೋ ಈ ಜಗದೊಳಿನ್ನಿಂಥ ಪ್ರಭುವ ಕಾಣೆನೋ. ಇಂಥ ಪ್ರಭುವ ಕಾಣೆ ಶಾಂತ ಮೂರುತಿ ಜಗದಂತ ರಂಗನು ಲಕ್ಷ್ಮೀಕಾಂತ ಸರ್ವಂತರ್ಯಾಮಿ ಇಂಥ ಪ್ರಭುವ ಕಾಣೆನೋ ಈ ಜಗದೊಳಿನ್ನಿಂಥ ಪ್ರಭುವ ಕಾಣೆನೋ. ಓ ಬೇಡಿದಿಷ್ಟವ ಕೊಡುವ ಭಕ್ತರ ತಪ್ಪ ನೋಡದೆ ಬಂದು ಪೊರೆವ. ಬೇಡಿದಿಷ್ಟವ ಕೊಡುವ ಭಕ್ತರ ತಪ್ಪ ನೋಡದೆ ಬಂದು ಪೊರೆವ. ಗಾಡಿಕಾರನು ಗರುಡಾರೂಢ ಗುಣವಂತ ಮಹಾಪ್ರೌಢ ಪ್ರತಾಪ ಜಗದಿ ಗೂಢದಿ ಸಂಚರಿಪ. ಗಾಡಿಕಾರನು ಗರುಡಾರೂಢ ಗುಣವಂತ ಮಹಾಪ್ರೌಢ ಪ್ರತಾಪ ಜಗದಿ ಗೂಢದಿ ಸಂಚರಿಪ. ಪಾಡಿ ಪೊಗಳಿಕೊಂಡಾಡುವರ ಮುಂದಾಡುತ್ತಲಿಪ್ಪನು ಕಾಡಿನೊಳಿದ್ದರು ಕೇಡಿಗನೇ ನಾನಾಡಿಗಳಂದದೀಡುಂಟೇನೋ ಈ ವೆಂಕಟಗೆ ಇಂಥ ಪ್ರಭುವ ಕಾಣೆನೋ ಈ ಜಗದೊಳಿನ್ನಿಂಥ ಪ್ರಭುವ ಕಾಣೆನೋ. ನಿಗಮಾತತಿಗಳರಿಯದ ನೀರಜ ಭವದ್ಯ ಗಣಿತ ಸುರರು ಕಾಣದ ಜಗದೊಡೆಯನೆ ಭಕ್ತಾದಿಗಳಿಗೊಲಿದು ತ್ರಿಸ್ಥಾನಗಳ ತ್ಯಜಿಸಿ ಕಲಿಯುಗದಿ ಭೂಮಿಗೆ ಬಂದ ಅಗಣಿತ ಸುಗುಣ ಭರಣನೆ ಪನ್ನ ಗರಳೊಳು ಸೇವಾದಿಗಳನ್ನು ಕೊಳುತಿಹ ಅಗಹರ ಮೋಕ್ಷಾದಿಗಳನ್ನು ಕೊಡುತ್ತಾ ನಗೆಮುಖ ಚೆನ್ನಿಗ ನಿಂತಿಹ ನಮ್ಮ ಇಂಥ ಪ್ರಭುವ ಕಾಣೆನೋ ಈ ಜಗದೊಳಿನ್ನಿಂಥ ಪ್ರಭುವ ಕಾಣೆನೋ.
ಭಾರ್ಗವಿ ಭೂಮಿ ವಲ್ಲಭ ಭವದೂರ ಭಕ್ತವರ್ಗಕ್ಕೆ ಇವ ಸುಲಭ. ಭಾರ್ಗವಿ ಭೂಮಿ ವಲ್ಲಭ ಭವದೂರ ಭಕ್ತವರ್ಗಕ್ಕೆ ಇವ ಸುಲಭ. ನಿರ್ಗುಣ ಅವಿಕಾರ ಸ್ವರ್ಗದೈಶ್ವರ್ಯಕ್ಕಿಂತ ನರ್ಘ್ಯ ಸಂಪದವಿವ ದೀರ್ಘಾಯುವಂತನಾದ. ನಿರ್ಗುಣ ಅವಿಕಾರ ಸ್ವರ್ಗದೈಶ್ವರ್ಯಕ್ಕಿಂತ ನರ್ಘ್ಯ ಸಂಪದವಿವ ದೀರ್ಘಾಯುವಂತನಾದ. ಭಾರ್ಗವರಾಮ ನೃಪಾರ್ಗಳರೆಲ್ಲರ ನಾಗ್ರದಿ ಜಯಿಸಿದ ಉಗ್ರ ಪ್ರತಾಪಿ ಅಗ್ರಗಣ್ಯ ಸದ್ವಿಗ್ರಹ ಶ್ರೀಮದನುಗ್ರಹ ಮಾಡುತ್ತ ದುರ್ಗವ ಕಳೆವ ಇಂಥ ಪ್ರಭುವ ಕಾಣೆನೋ ಈ ಜಗದೊಳಿನ್ನಿಂಥ ಪ್ರಭುವ ಕಾಣೆನೋ. ನಿರ್ದುಃಖ ಆನಂದ ಭರಿತ ನಿರವದ್ಯ ಸುಖದಾರ್ದ್ರ ಹೃದಯ ನೋಡಿತ. ನಿರ್ದುಃಖ ಆನಂದ ಭರಿತ ನಿರವದ್ಯ ಸುಖದಾರ್ದ್ರ ಹೃದಯ ನೋಡಿತ. ನಿದ್ರೆಯೊಳಿದ್ದವಾಗು ಪತ್ರಗೊಳಿಸಿ ದೈತ್ಯ ಕ್ಷುದ್ರನ್ನ ಕೊಲ್ಲಿಸಿ ಸುಭದ್ರನ್ನ ಜಯಗೆ ಇತ್ತ. ನಿದ್ರೆಯೊಳಿದ್ದವಾಗು ಪತ್ರಗೊಳಿಸಿ ದೈತ್ಯ ಕ್ಷುದ್ರನ್ನ ಕೊಲ್ಲಿಸಿ ಸುಭದ್ರನ್ನ ಜಯಗೆ ಇತ್ತ. ನಿರ್ದಯನಲ್ಲ ಸಮುದ್ರ ಶಯನ ಗೋವರ್ಧನ ಗಿರಿಯನು ಉದ್ಧರಿಸಿದ ಯದುವರ್ಧನ ಧನುಜ ವಿಮರ್ದನ ಲಕ್ಷ್ಮಿ ಜನಾರ್ದನವರ ಶೇಷಾದ್ರಿ ನಿವಾಸ ಇಂಥ ಪ್ರಭುವ ಕಾಣೆನೋ ಈ ಜ
ನೋಡಿರಲ್ಲ ರಂಗೋಲಿ ಅಲಂಕಾರ ಚಲೋ ಬಂದದಲ್ಲ. ರಂಗೋಲಿ ಇಷ್ಟ ಆದರೆ ಲೈಕ್ ಮಾಡಿರಿ. ಗೋಪದ್ಮ ಒಂದು ಮೂವತ್ತ್ಮೂರು ಬಿಡಿಸೋದು, ಮೂವತ್ತೊಂಬತ್ತು ಬಿಡಿಸ್ಬೇಕಾಯ್ತು. ರಂಗೋಲಿ ಕೌಂಟ್ ನೋಡ್ಕಲಿಲ್ಲ, ಹಾಕಿನಿ. ಹಾಕಿಂದ ಅರಿಶಿನ ಕುಂಕುಮ ಹಾಕಿಂದ ಕೆಡಿಸ್ಬಾರ್ದಲ್ಲ, ಅದಕ್ಕೆ ರಂಗೋಲಿ ಕೆಡಿಸ್ಲಿಕ್ಕೆ ಆಗಿಲ್ಲ. ದೇವ್ರ ಪಾದ, ಹನುಮ, ಗರುಡ, ಐದು ಶಂಖ, ಐದು ಚಕ್ರ, ದಶಾವತಾರ ರಂಗೋಲಿ ಬರುವಂಗ ಅಲಂಕಾರ ಹಾಕಿನಿ. ಗೋಪದ್ಮ ಒಂದು ಮೂವತ್ತೊಂಬತ್ತು ಬಿಡಿಸ್ಬೇಕಾಯಿತು. ಅರಿಶಿನ ಕುಂಕುಮ ಹಾಕಿದ ಅದಕ್ಕೆ ಕೆಡಿಸಿಲ್ಲ. ನಿಮ್ಮೆಲ್ಲರಿಗೆ ರಂಗೋಲಿ ಇಷ್ಟ ಆಗ್ತದ ಅಂತ ಹೇಳಿ ಅಂದ್ಕೋತಾ ಇದೀನಿ.
ನಿಷ್ಕಳಂಕ ಪುರವೇ
ರಂಗೋಲಿ ಇವತ್ತಿಗೆ ಇಷ್ಟೇ ವೀಕ್ಷಕರೇ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
ಗರುಡಾನೆ ತುರುಗ.
ಉರುಗ ಪರ್ಯಂಕ ನಿಷ್ಕಳಂಕ ಸರಿಗಳ ನಾನಾ ನರಿಯನು ವೆಂಕಟಗಿರಿಯಲಿ ನೆಲೆಸಿದ ಕರುಣಿಗಳ ಅರಸನೆ ಶರಣಾಗತರನು ಮರೆಯದೆ ಪೊರೆಯುವ ಮರುತಂತರ್ಗತ ಸಿರಿ ವಿಜಯ ವಿಠಲ ಇಂಥ ಪ್ರಭುವ ಕಾಣೆನೋ ಈ ಜಗದೊಳಿನ್ನಿಂಥ ಪ್ರಭುವ ಕಾಣೆನೋ. ಇಂಥ ಪ್ರಭುವ ಕಾಣೆ ಶಾಂತ ಮೂರುತಿ ಜಗದಂತ ರಂಗನು ಲಕ್ಷ್ಮೀಕಾಂತ ಸರ್ವಂತರ್ಯ.